ಗ್ರಹಣದ ದಿನ ದೇವಸ್ಥಾನಗಳ ಬಾಗಿಲು ಹಾಕೋದು ಬಂದ್ ಮಾಡೋದು ಇದೆಯಲ್ಲ ಅದು ಸರಿ ಇದೆ ಯಾಕೆ ಸರಿ ಇದೆ ಅಂತ ಅಂದರೆ ಆ ದೇವ್ರುಗಳ್ನ ಸೃಷ್ಟಿ ಮಾಡಿದವರು ಯಾರು ಆ ದೇವ್ರುಗಳನ್ನ ಸೃಷ್ಟಿ ಮಾಡಿದವರು ನಮ್ಮ ವೈದಿಕ ಮಹಾಶಯರು ಈ ಶಾಸ್ತ್ರಿಗಳು ಈ ಪೂಜಾರಿಗಳು ಇವರು ಸೃಷ್ಟಿ ಮಾಡಿದಂಥ ದೇವರುಗಳಿಗೆ ಇವರೇ ತಾನೇ ರಕ್ಷಣೆ ಕೊಡಬೇಕು ಯಾರು ಸೃಷ್ಟಿ ಮಾಡಿ ಅದರ ಸೃಷ್ಟಿಕ ಜನಕ ಯಾರು ಆ ದೇವ್ರುಗಳ ಜನಕ ಬೇರೆ ಯಾರೂ ಅಲ್ಲ ಈ ವೈದಿಕರು ಈ ಶಾಸ್ತ್ರಿಗಳು ಪೂಜಾರಿಗಳು ಪಾಪ ಅವ್ರಿಗೆಷ್ಟು ಕನಿಕರ ಇದೆ ನೋಡಿರಿ ಅಯ್ಯೋ ನಾವೇ ಸೃಷ್ಟಿ ಮಾಡಿರ್ತಕ್ಕಂಥ ದೇವ್ರುಗಳ್ಗೇನಾರು ಅನಾಹುತ ಆಗಿಬಿಟ್ರೆ ಅವ್ರಿಗೇನಾರು ತೊಂದರೆ ಆಗಿಬಿಟ್ರೆ ಆದ್ದರಿಂದ ಅವುಗಳ ರಕ್ಷಣೆ ನಮ್ಮದಪ್ಪ ನಮ್ಮ ದೇವರುಗಳ ರಕ್ಷಣೆ ಮಾಡುವಂಥದ್ದು ನಮ್ಮದು ಅನ್ನುವ ಜವಾಬ್ದಾರಿ ಗೊತ್ತಿರ್ತಕ್ಕಂಥವ್ರು ಯಾರು ಪೂಜಾರಿಗಳು ಆದ್ದರಿಂದ ಅವರ ದೇವರನ್ನು ಭದ್ರತೆ ಮಾಡುವಂಥದ್ದು ಗ್ರಹಣದ ದಿನ ಅವ್ರ ಕೆಲಸ ಅದರಿಂದ ಅವರು ಮಾಡ್ತಾಯಿದ್ದಾರೆ ಪಾಪ ಅವರು ಬೆಳಗ್ಗೆ ಎದ್ದು ಸ್ನಾನ ಮಾಡಿಸೋದು ಅದಕ್ಕೂ ಮುಂಚೆ ಕ್ಯಾಸೆಟ್ ಹಾಕ್ತಾರೆ ಕ್ಯಾಸೆಟ್ ಹಾಕಿ ಎದ್ದಳಪ್ಪ ದೇವರೇ ಎದ್ದೋಳು ನಿನ್ನ ದರ್ಶನಕ್ಕೆ ಜನ ಬಂದು ಸಾಲಾಗಿ ನಿಂತಿದ್ದಾರೆ ಅವ್ರಿಗೆಲ್ಲರಿಗೂ ನೀನು ದರ್ಶನ ಕೊಡು ಮಲಗಿದ ಸಾಕು ಎದ್ದೋಳು ಅಂಥೇಳಿ ಕ್ಯಾಸೆಟ್ ಹಾಕಿ ಎಬ್ಬರಿಸಿ ಅವಾಗ ಸ್ನಾನ ಮಾಡಿಸಿ ಅವಾಗ ಬಟ್ಟೆ ತೊಡಿಸಿ ಅವಕ್ ನಾಷ್ಟ ಕೊಟ್ಟು ನಾಷ್ಟ ಏನು ಚಿತ್ರಾನ್ನ ಈರುಳ್ಳಿ ಬೆಳ್ಳುಳ್ಳಿ ಇರ್ತಕ್ಕಂಥ ಚಿತ್ರಾನ್ನ ಯಾಕೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲಿರ್ತಕ್ಕಂಥ ಚಿತ್ರಾನ್ನ ಅಂತಂದರೆ ಪೂಜಾರಿಗಳು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅದಕ್ಕೋಸ್ಕರ ಈರುಳ್ಳಿ ಬೆಳ್ಳುಳ್ಳಿಲಿ ಚಿತ್ರನ ತಂದು ಆ ಹೆಡೆ ಮಾಡಿ ಅದರಿಂದ ಒಂದು ಒಂದು ಎರಡು ಸಾವಿರನ ಮೂರು ಸಾವಿರನ ಅವತ್ತು ಕಲೆಕ್ಷನ್ ಮಾಡ್ಕೊಂಡು ಮನೆಗೆ ಹೋಗ್ತಾರೆ ಈ ರೀತಿ ಅವರಿಗೆ ಜೀವನವನ್ನು ಕಟ್ಕೊಟ್ಟಿರ್ತಕ್ಕಂಥ ದೇವರುಗಳು ಅವರ ಜೀವನಕ್ಕೆ ಭದ್ರತೆಯನ್ನು ಉಂಟು ಮಾಡಿರ್ತಕ್ಕಂಥ ದೇವರುಗಳ ರಕ್ಷಣೆ ಮಾಡೋದು ಯಾರ್ದು ಕೆಲಸ ಪೂಜಾರಿಗಳ ಕೆಲಸ ಆದ್ದರಿಂದ ಆ ದೇವರುಗಳನ್ನ ರಕ್ಷಣೆ ಮಾಡ್ತಾಯಿದ್ದಾರೆ ಯಾಕೆ ಅಂತಂದರೆ ಹೊಟ್ಟೆಪಾಡು ಇವರು ಹೊಟ್ಟೆಪಾಡು ನಡಿಬೇಕು ಅಂದರೆ ಆ ದೇವ್ರುಗಳು ಇರಬೇಕಲ್ಲ ಹೀಗಾಗಿ ಈ ಹೊಟ್ಟೆಪಾಡಿನ ದೇವರುಗಳನ್ನು ರಕ್ಷಣೆ ಮಾಡುವಂತಹ ಹೊಣೆ ಈ ಪೂಜಾರಿಗಳಿಗಿರೋದ್ರಿಂದ ಅವರು ಈ ಒಂದು ಗ್ರಹಣದ ದಿನ ಬಾಗಿಲನ್ನು ಬಂದ್ ಮಾಡಿ ದೇವರುಗಳಿಗೆ ರಕ್ಷಣೆ ಕೊಡ್ತಾರೆ ನೋಡಿರಿ ನಮ್ಮ ದೇಶದ ವಿಶೇಷ ಇದು ನಮ್ಮ ದೇಶದ ವಿಶೇಷ ಶಿಲ್ಪಿ ಒಂದು ಕಲ್ಲಲ್ಲಿ ಚಿತ್ರವನ್ನು ಸೃಷ್ಟಿಸ್ದ ಶಿಲ್ಪಿ ಒಂದು ಕಲ್ಲಿನಲ್ಲಿ ಒಂದು ಚಿತ್ರವನ್ನು ಸೃಷ್ಟಿಸ್ದ ಆದರೆ ಕಲ್ಲನ್ನಲ್ಲ ಕಲ್ಲನ್ನು ಸೃಷ್ಟಿಸಲಿಲ್ಲ ಅವನು ಕಲ್ಲಲ್ಲಿ ಒಂದು ಕಾಡುಗಲ್ಲಲ್ಲಿ ಅವನೇನು ಮಾಡಿದ ಒಬ್ಬ ಶಿಲ್ಪಿ ಒಂದು ಚಿತ್ರವನ್ನು ಸೃಷ್ಟಿಸಿದ ಆದರೆ ದೇವರು ಕಲ್ಲನ್ನು ಸೃಷ್ಟಿಸಿದ ದೇವರು ಕಲ್ಲನ್ನು ಸೃಷ್ಟಿಸಿದ ಈ ಶಿಲ್ಪಿ ಕಲ್ಲಿನಲ್ಲಿ ಒಂದು ಚಿತ್ರವನ್ನು ಸೃಷ್ಟಿಸಿದ ಆದರೆ ಕಲ್ಲನ್ನಲ್ಲ ಶಿಲ್ಪಿ ಕಲ್ಲನ್ನು ಸೃಷ್ಟಿ ಮಾಡಲಿಲ್ಲ ಕಲ್ಲಿನಲ್ಲಿ ಒಂದು ಚಿತ್ರವನ್ನು ಸೃಷ್ಟಿಸಿದ ಶಿಲ್ಪಿ ಆದರೆ ದೇವರು ಕಲ್ಲನ್ನು ಸೃಷ್ಟಿಸಿದ ನಂತರ ಈ ವೈದಿಕ ಮಹಾಶಯ ಬರ್ತಾನಲ್ಲ ಈ ಪೂಜಾರಿಗಳು ಬರ್ತಲ್ಲ ಈ ಶಾಸ್ತ್ರಿಗಳು ಬರ್ತಾರಲ್ಲ ಅವರು ಈ ಈ ಕಲ್ಲಿನಲ್ಲಿ ದೇವರು ಇದ್ದಾನೆ ಎಂಬುದು ಎಂತ ಹೇಳಿ ಸುಳ್ಳನ್ನು ಸೃಷ್ಟಿಸ್ತಾರೆ ಸುಳ್ಳನ್ನು ಸೃಷ್ಟಿಸ್ತಾರೆ ನೋಡಿ ಶಿಲ್ಪಿ ಏನು ಮಾಡ್ದೆ ಒಂದು ಚಿತ್ರವನ್ನು ಸೃಷ್ಟಿ ಮಾಡ್ದ ದೇವ್ರು ಏನು ಮಾಡ್ದೆ ಒಂದು ಕಲ್ಲನ್ನು ಸೃಷ್ಟಿ ಮಾಡ್ದ ವೈದಿಕರು ಏನು ಮಾಡ್ದೆ ಅಂದರೆ ಪೂಜಾರಿಗಳೇನು ಮಾಡಿದ್ರು ಇದರಲ್ಲಿ ದೇವ್ರಿದ್ದಾನೆ ಅಂತ ಹೇಳ್ಬಿಟ್ಟು ಸುಳ್ಳನ್ನು ಸೃಷ್ಟಿಸಿದ್ರು ನೋಡಿ ಸೃಷ್ಟಿಕರ್ತರು ಹೇಗಿದ್ದಾರೆ ಅಂತ ಹೇಳಿಬಿಟ್ಟು ಸೊ ಇಂಥ ಸೃಷ್ಟಿಕರ್ತರು ಗ್ರಹಣಕ್ಕೆ ಹೆದರಿ ದೇವರಿಗೆ ರಕ್ಷಣೆ ಕೊಡೋಕೋದಕ್ಕೋಸ್ಕರ ಬಾಗಿಲುಗಳೆಲ್ಲ ಬಂದ್ ಮಾಡಿ ಇವತ್ತು ನಾವು ಬಾಗಿಲು ತೆಗಿಯಲ್ಲಪ್ಪ ಯಾರು ಪೂಜೆಗೆ ಬರಬೇಡ್ರಿ ಯಾಕೆ ಅಂತಂತಂದರೆ ಇವತ್ತು ಗ್ರಹಣ ಇದೆ ನಮ್ಮ ದೇವ್ರುಗಳ್ಗೇನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ನಮ್ಮ ಗತಿ ಏನು ನಮ್ಮ ಹೊಟ್ಟೆ ಪಾಡು ಏನರಪ್ಪ ಅಂತ ಹೇಳಿ ಅವತ್ತು ಬಂದ್ ಮಾಡಿಬಿಡ್ತಾರೆ ಇನ್ನು ನೋಡಿ ಆ ದೇವರು ಅವರನ್ನೇ ರಕ್ಷಣೆ ಮಾಡ್ಕೊಳ್ಳ್ದಲ್ಲಿರ್ತಕ್ಕಂಥ ದೇವ್ರುಗಳು ನಮಗೇನು ರಕ್ಷಣೆ ಮಾಡೋಕ್ಕೆ ಸಾಧ್ಯ ಇದನ್ನು ನೋಡಿ ನಮ್ಮ ಜಾಗತಿಕ ಮಟ್ಟದಲ್ಲಿ ನಮ್ಮ ಮಾನ ಮರ್ಯಾದಿ ಹೋಗ್ತದೆ ಬೇರೆ ದೇಶವ್ರು ಇಂಥವೆಲ್ಲ ನೋಡಿ ಇವ್ರಿಗೆ ಯಾವಾಗ ಬುದ್ಧಿ ಬರ್ತದಪ್ಪ ಈ ಇಂಡಿಯನ್ಸ್ಗೆ ಅಂತಾರೆ ನಾವು ಸೈನ್ಸು ಟೆಕ್ನಾಲಜಿನಲ್ಲಿ ಏನೇ ಮುಂದುವರೆದಿರ್ಬೋದು ನಾವು ಯಾವ್ದೋ ಗ್ರಹಗಳಿಗೆ ರಾಕೆಟ್ ಬಿಟ್ಟಿರ್ಬೋದು ಆದರೆ ನಮ್ಮ ಅಜ್ಞಾನ ಹೋಗಿದೆಯಾ ನಮ್ಮ ಮೂಢನಂಬಿಕೆಗಳು ಹೋಗಿದ್ದಾವ ಇವೆಲ್ಲ ಜಾಗತಿಕ ಮಟ್ಟದಲ್ಲಿ ಏನು ಅನ್ಕೋತಾರೆ ಜನ ಇವು ಜಗತ್ತು ಇವತ್ತು ನಮ್ಮನ್ನು ಇದೆ ಇವೆಲ್ಲವೂ ಕೂಡ ನಮ್ಮ ದೇಶದ ಅಭಿವೃದ್ಧಿಗೆ ದೊಡ್ಡ ಗಂಡಾಂತರಗಳು ಇವೆಲ್ಲ ಕೆಟ್ಟಸರು ತಂದು ಕೊಡ್ತವೆ ನಮ್ಮ ದೇಶಕ್ಕೆ ಕೆಟ್ಟ ಹೆಸರು ತಂದು ಕೊಡ್ತವೆ ಇವರು ದೇಶಕ್ಕೆ ಕೆಟ್ಟ ಹೆಸರು ತಂದು ಹೊಟ್ಟೆಪಾಡು ನಡೆಸ್ಕೋತಾರೆ ಯಾವ ದೇವ್ರುಗಳೂ ಕೂಡ ಯಾವ ದೇವ್ರೇ ದೇವ್ರುಗಳು ಅನ್ನೋ ಪ್ರಶ್ನೆಯಲ್ಲ ದೇವರೊಬ್ಬನೇ ದೇವರೊಬ್ಬನೇ ಅವನು ನಿರಾಕಾರ ಅವನು ಈ ಜಗತ್ತಿನ ಒಡೆಯ ಸೃಷ್ಟಿಯ ಒಡೆಯ ಸಮಷ್ಟಿಯ ಒಡೆಯ ಅವನು ಹುಟ್ಟು ಸಾವಿಲ್ಲದಂತಹ ಈ ಜಗತ್ತಿನ ರಕ್ಷಕ ಅವನು ಆ ನಿರಾಕಾರ ಪರಮಾತ್ಮ ಒಬ್ಬನೇ ಇರೋದು ಮತ್ತು ಇಷ್ಟು ದೇವ್ರುಗಳ್ನ ಹೆಂಗೆ ಬಂದು ಇಷ್ಟು ದೇವ್ರುಗಳು ಮಾನವನ ಸೃಷ್ಟಿ ದೇವ್ರು ಏನು ಮಾಡ್ದ ಮಾನವನ ಸೃಷ್ಟಿ ಮಾಡ್ದ ಮಾನವ ಏನು ಮಾಡ್ದೆ ದೇವ್ರುಗಳನ್ನೇ ಸೃಷ್ಟಿ ಮಾಡಿಬಿಟ್ಟ ಎಂಥ ಚಮತ್ಕಾರ ನೋಡ್ರಿ ಈ ಮನುಷ್ಯರನ್ನು ಸೃಷ್ಟಿ ಮಾಡಿದವನು ಆ ನಿರಾಕಾರ ಪರಮಾತ್ಮ ಶಿವ ದೇವರು ಇವರೇನು ಮಾಡಿಬಿಟ್ರು ಇವರೇ ಒಂದಷ್ಟು ದೇವ್ರುಗಳನ್ನ ಸೃಷ್ಟಿ ಮಾಡ್ಕೊಂಬಿಟ್ಟು ಅಂದರೆ ಇವರೇ ಸೃಷ್ಟಿಕರ್ತರು ದೇವರ ಸೃಷ್ಟಿಕರ್ತರು ಈಗ ದೇವರನ್ನು ಸೃಷ್ಟಿಕರ್ತರಾಗಿ ಸೃಷ್ಟಿಕರ್ತ ಸ್ಥಾನದಲ್ಲಿ ನಿಂತು ಆ ದೇವ್ರುಗಳನ್ನು ಸೃಷ್ಟಿ ಮಾಡಿದ ಮೇಲೆ ಅವ್ರ ಕಷ್ಟ ಸುಖ ಅವರ ಆರೋಗ್ಯ ಅವ್ರ ಊಟ ಅವ್ರ ಬಟ್ಟೆ ಅವ್ರ ರಕ್ಷಣೆ ಮಾಡೋವಂಥದ್ದು ಇವ್ರದೇ ತಾನೇ ಹೊಣೆ ಅದಕ್ಕೋಸ್ಕರ ಗ್ರಹಣ ದಿನ ಬಾಗಿಲು ಮುಚ್ಚಿಬಿಟ್ಟು ಅವಕ್ಕೆ ರಕ್ಷಣೆ ಕೊಡ್ತಾರೆ ಆ ದೇವ್ರುಗಳಿಗೆಲ್ಲ ರಕ್ಷಣೆ ಕೊಡ್ತಾರೆ ಅದಕ್ಕೆ ನಮ್ಮ ಬಸವಣ್ಣವ್ರು ಹೇಳ್ತಾರೆ ಕಲ್ಲು ದೇವರು ದೇವರಲ್ಲ ಮಣ್ಣು ದೇವರು ದೇವರಲ್ಲ ಅಷ್ಟಾಷ್ಠಿ ಕಾಶಿ ಗೋಕರ್ಣ ಕೇದಾರ ರಾಮೇಶ್ವರ ಇವ್ಯಾವ ದೇವರುಗಳಲ್ಲ ದೇವ್ರು ಯಾರು ಹಂಗಾದ್ರೆ ನಿರಾಕಾರ ಪರಮಾತ್ಮ ಶಿವ ಒಬ್ಬನೇ ಅವನಿಗೆ ರೂಪ ಇಲ್ಲ ಅವನಿಗೆ ಆಕಾರ ಇಲ್ಲ ಅವನು ಹುಟ್ಟು ಸಾವಿಲ್ಲದ ಅಜನ್ಮನು ಅವನು ಯಾರನ್ನು ಬೇಡಿ ತಿನ್ನೋದಿಲ್ಲ ಅವರು ಯಾರಿಗೂ ಇವತ್ತು ನಾಷ್ಟ ಕೊಡ್ರಿ ಮಧ್ಯಾಹ್ನ ಊಟ ಕೊಡ್ರಿ ಸಾಯಂಕಾಲ ನನಗೆ ಶಯನ ಶಯನ ಪೂಜೆ ಮಾಡಿ ನನ್ನ ಮಲಗಿಸ್ರಿ ತಿರ್ಗ ನಾಳೆ ಬೆಳಿಗ್ಗೆ ನನಗೆ ಕ್ಯಾಸೆಟ್ ಹಾಕಿ ಎಬ್ಬರಿಸ್ರಿ ಅಂತ ಆ ನಿರಾಕಾರ ಪರಮಾತ್ಮ ಶಿವ ಏಕೈಕನಾದ ಶಿವ ಯಾರನ್ನು ಕೇಳಲ್ಲ ಆದ್ದರಿಂದ ಆ ನಿರಾಕಾರ ಪರಮಾತ್ಮ ಶಿವನೊಬ್ಬನೇ ದೇವರು ಗ್ರಹಣದ ದಿನ ಯಾವ ಗುಡಿಗಳನ್ನು ಮುಚ್ಚಿ ಬಂದ್ ಮಾಡಿ ಸು ರಕ್ಷಣೆ ಕೊಡ್ತಾರಲ್ಲ ಅವು ಯಾವನು ಕೂಡ ದೇವರಿಲ್ಲ ದೇವರು ಅಲ್ವೇ ಅಲ್ಲ ಆ ನಿರಾಕಾರ ಪರಮಾತ್ಮನಿಗೆ ಗುಡಿ ಕಟ್ಟೋಕ್ಕೆ ಆಗೋದಿಲ್ಲ ಈ ಜಗತ್ತೇ ಅವನದು ಈ ಜಗತ್ತೇ ಅವನ ಮನೆ ಈ ಜಗತ್ತೇ ಸೃಷ್ಟಿಕರ್ತನ ಮನೆ ಆಗಿರೋದ್ರಿಂದ ಫೋರ್ ಬೈ ಫೋರ್ ಟೆನ್ ಬೈ ಟೆನ್ ಸಿಕ್ಸ್ ಬೈ ಸಿಕ್ಸ್ ಗರ್ಭಗುಡಿ ಕಟ್ಟಿ ದೇವರನ್ನು ಒಳಗಡೆ ಹಿಟ್ಟು ಬೀಗ ಹಾಕಿ ಲಾಕ್ ಮಾಡಿ ಏನು ಮನುಷ್ಯನಿಗೆ ಎಂತಹ ಜ್ಞಾನ ನೋಡಿರಿ ಯಾರು ಈ ಜಗತ್ತಲ್ಲಿ ಪ್ರಾರ್ಥನಾ ಮಂದಿರಗಳನ್ನ ಕಟ್ತಾರೆ ದೇವರ ಪ್ರಾರ್ಥನಾ ಮಂದಿರಗಳನ್ನ ಕಟ್ತಾರೆ ಹೊರತು ದೇವರಿಗೆ ಗುಡಿಯನ್ನು ಈ ಜಗತ್ತಲ್ಲಿ ಯಾರೂ ಕಟ್ಟಲ್ಲ ನಾವು ಮಾತ್ರ ಕಟ್ಟೋದು ಯಾಕೆ ಅಂತಂದರೆ ನಾವು ಅಲ್ಪ ಜ್ಞಾನಿಗಳು ಒಂದು ಟೆನ್ ಬೈ ಟೆನ್ ರೂಮಲ್ಲಿ ಕಲ್ ಕಟ್ಟಡದಲ್ಲಿ ಒಳಗಡೆ ದೇವರನ್ನು ಲಾಕ್ ಮಾಡೋಕ್ಕೆ ನಾವು ಸಾಧ್ಯನಾ ಇದೆಲ್ಲ ಸಾಧ್ಯನಾ ಇಷ್ಟು ದೊಡ್ಡ ಜಗತ್ತಿನ ಒಡೆಯ ಸೃಷ್ಟಿಯ ಒಡೆಯ ಸಮಷ್ಟಿಯ ಒಡೆಯ ಇವನನ್ನು ನಾವು ನೆನೆಸ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣಲಿಂಗ ಅಂತ ಹೇಳ್ತಾರೆ ನಮ್ಮ ಶರಣರು ಇಂತಹ ಒಂದು ಅದ್ಭುತವಾದಂತಹ ನಿಲುಕ್ ನಮ್ಮ ನಿರೀಕ್ಷೆಗೂ ಕೂಡ ನಿಲುಕದಂತಹ ಪರಮಾತ್ಮನನ್ನು ನಾವು ಏಯ್ಟ್ ಬೈ ಏಯ್ಟ್ ರೂಮಲ್ಲಿ ಕಲ್ ಕಟ್ಟಡದಲ್ಲಿ ಕೂಡ ಹಾಕ್ತೀವಿ ಗ್ರಹಣ ಬಂದಾಗ ಮುಚ್ತೀವಿ ಅವಕ್ಕೆ ರಕ್ಷಣೆ ಕೊಡ್ತೀವಿ ಅವು ಲಾಲನೆ ಪಾಲನೆ ಎಲ್ಲ ನಮ್ಮದು ನಮ್ಮ ಮನುಷ್ಯರದು ಆ ಆ ದೇವರುಗಳ ರಕ್ಷಣೆ ನಮ್ಮದು ಅಂತಂತಂದ್ರೆ ಎಷ್ಟು ಅಜ್ಞಾನ ಇನ್ನೂ ನಾವು ಇಂಥದ್ದನ್ನೆಲ್ಲ ನಂಬ್ಕೊಂಡಿದ್ದೀವಲ್ಲ ನಂಬ್ಕೊಂಡಿದ್ದೀವಲ್ಲ ನೋಡಿ ಗ್ರಹಣೋದ್ಯಾನ ಏನು ಮಾಡ್ತಾರೆ ಮನೆಯಲ್ಲಿರೋ ನೀರೆಲ್ಲ ಚೆಲ್ಬಿಡ್ತಾರೆ ತೊಗೊಂಡೋಗಿ ಯಾಕೆ ಚೆಲ್ಲಬೇಕು ನೀರು ನಲ್ಲಿನಲ್ಲಿ ಬಂದೇ ಬರ್ತದೆ ನೀರು ಅಂತ ಗ್ಯಾರಂಟಿ ಅದಕ್ಕೋಸ್ಕರ ಚೆಲ್ತಾರೆ ಅಥವಾ ಬಾವಿನಲ್ಲಿ ಸೇದಿದ್ರೆ ನೀರು ಬರ್ತದೆ ಅಂತ ಗೊತ್ತು ಅದರಿಂದ ಗ್ಯಾರಂಟಿ ಚೆಲ್ಲಿದ್ರೆ ನೀರು ತೊಗೊಂಬರ್ಬೋದು ಅಂತ ಗೊತ್ತು ಈಗ ನೀರು ಮಾತ್ರ ಗ್ರಹಣ ಹಿಡ್ದುಬಿಡ್ತಾ ಮನೇಲಿರೋ ಪಡಿ ಪದಾರ್ಥಗಳು ತಿನ್ನೋ ಸಾಮಾನುಗಳು ಖಾರದ ಪುಡಿಯಿಂದ ಹಿಡ್ಕೊಂಡು ಅಕ್ಕಿ ಬೇಳೆ ಎಲ್ಲವೂ ಇರ್ತದಲ್ಲ ಅವೆಲ್ಲವನ್ನು ಚೆಲ್ಬಿಡೋದು ಯಾಕಂದರೆ ಅವಕ್ಕೆಲ್ಲ ಗ್ರಹಣ ಹಿಡಿಯಲ್ವಾ ಹಿಡ್ದಿರ್ತದಲ್ವ ನೀರಿಗೆ ಮಾತ್ರ ಗ್ರಹಣ ಹಿಡ್ದಿರ್ತದಾ ಇದನ್ನೆಲ್ಲ ತೊಗೊಂಡೋಗಿ ಚೆಲ್ಬಿಡೋದಪ್ಪ ಯಾಕೆ ಚೆಲ್ಲಲ್ಲ ಯಾಕಂದರೆ ಅದೆಲ್ಲ ಕಾಸ್ಟ್ಲಿ ಐಟಮು ನಮ್ಮ ಮನೇಲಿ ತಿನ್ನೋ ಪದಾರ್ಥಗಳು ಎಷ್ಟು ಇರ್ತದಲ್ವ ಎಲ್ಲರ ಮನೇಲಿ ಸಾಂಬಾರು ಪುಡಿ ಎಲ್ಲ ಇರ್ತದಲ್ವ ಅವೆಲ್ಲ ತೊಗೊಂಡು ಚೆಲ್ಬಿಡ್ಬೇಕಲ್ವಾ ಕಾಳು ಕಡ್ಡಿ ಏನೇನು ಇರ್ತದೆ ಎಲ್ಲ ಚೆಲ್ಬಿಡ್ಬೇಕು ಯಾಕೆಂದ್ರೆ ಅದಕ್ಕೆಲ್ಲ ಗ್ರಹಣ ಇಡ್ಕೊಂಬಿಟ್ಟಿರ್ತದೆ ಅದನ್ನೆಲ್ಲ ಬಿಟ್ಬಿಟ್ಟು ನೀರಿಗೆ ಮಾತ್ರ ಗ್ರಹಣ ಹಿಡ್ಕೊಂಬಿಡ್ತದೆ ಆ ನೀರು ನಮಗೆ ಪುಕ್ಕಟ್ಟೆ ಸಿಗುತ್ತಲ್ಲ ಅದಕ್ಕೆ ಚೆಲ್ಬಿಡೋದು ಆ ನೀರು ಬಾವಿ ಎಲ್ಲಿತ್ತು ಗ್ರಹಣದ ದಿನ ಆಚೆನೇ ಓಪನ್ ಏರಿಯಾದಲ್ಲೇ ಇತ್ತು ಇವಾಗ ನಮ್ಮ ನದಿಯಿಂದ ನೀರು ಬರ್ತಾಯಿದೆ ಅಂತಂದರೆ ನಾವು ಪಂಪ್ ಸೆಟ್ ಹಾಕಿ ತಗೋತಾ ಇದ್ದೀವಿ ಅಂದರೆ ಅಥವಾ ವಾಟರ್ ಸಪ್ಲೈ ಬೋರ್ಡ್ನವ್ರು ನಮಗೆ ನೀರು ಸಪ್ಲೈ ಮಾಡ್ತಾ ಇದ್ದಾನೆ ಅಂದರೆ ಆ ನೀರು ಎಲ್ಲಿತ್ತು ಓಪನ್ ಸ್ಪೇಸಲ್ಲೇ ಇತ್ತು ಅಲ್ವಾ ಇಷ್ಟೆಲ್ಲ ತಿಳಿದಿದ್ದು ನಾವು ಅಜ್ಞಾನಿಗಳ ಥರ ನೀರು ಚೆಲ್ಲೋದು ದೇವ್ರ ಗುಡಿಗಳನ್ನ ಬಂದ್ ಮಾಡೋದು ಅವತ್ತು ಊಟ ಮಾಡ್ದಂಗೆ ಇರೋದು ಬಿಟ್ಟ ತಕ್ಷಣ ಓಡೋ ಸ್ನಾನ ಮಾಡ್ಕೊಳ್ಳೋದು ಇದು ಭಗವಂತನ ಸೃಷ್ಟಿಯಲ್ಲಿ ಖಗೋಳದಲ್ಲಿ ಪ್ರತಿದಿನ ನಡೀತಾ ಇರತಕ್ಕಂಥ ನೈಸರ್ಗಿಕ ನಿಯಮ ಒಂದು ಗ್ರಹ ಇನ್ನೊಂದು ಗ್ರಹದ ಮೂಲಕ ಹಾಯ್ದು ಹೋಗುವಂಥದ್ದು ಪಕ್ಕದಲ್ಲಿ ಹೋಗುವಂಥದ್ದು ಪಕ್ಕದಲ್ಲಿ ಹೋಗುವಾಗ ಅದರ ನೆರಳು ಇದ್ರ ಮೇಲೆ ಬೀಳುವಂಥದ್ದು ಇದ್ರ ಮೇಲೆ ಆದಮೇಲೆ ಅದರ ಮೇಲೆ ಬೀಳುವಂಥದ್ದು ಇದು ನೈಸರ್ಗಿಕ ಕ್ರಿಯೆ ಇದು ಸೃಷ್ಟಿಯ ರಚನೆಯ ಶಿವನ ಒಂದು ಮಹಿಮೆ ನಾವು ಈ ಬ್ರಹ್ಮಾಂಡದಲ್ಲಿ ಈ ಖಗೋಳದಲ್ಲಿ ಎಷ್ಟು ಕೋಟಿ ಗ್ರಹಗಳು ನಕ್ಷತ್ರಗಳು ಯಾರಿಗೆ ಗೊತ್ತು ಅವನ್ನೆಲ್ಲವನ್ನು ಸುತ್ತೋ ಥರ ಮಾಡಿದ್ದಾನೆ ಪರಮಾತ್ಮ ನಿರಾಕಾರ ಶಿವ ಸೂರ್ಯನ ಸುತ್ತ ಅವೆಲ್ಲ ಸುತ್ತಾ ಇದ್ದಾವೆ ಸೂರ್ಯನ ಸುತ್ತ ಸುತ್ತುತ್ತಾ ಇರುವಾಗ ಒಂದು ನೆರಳು ಇನ್ನೊಂದ್ರ ಮೇಲೆ ಬೀಳಲೇಬೇಕು ಏನಾದ್ರು ಬೀಳ್ದಂಗೆ ಏನಾದ್ರು ತಡೆಯೋಕ್ಕಾಗುತ್ತಾ ಇದ್ಯಾ ಮಹಾ ದೊಡ್ಡ ವಿಷಯ ಸೂರ್ಯನ ಸುತ್ತ ಸುತ್ತುವಾಗ ಒಂದು ಗ್ರಹ ಇನ್ನೊಂದು ಗ್ರಹ ಮ್ಯಾಚ್ ಆದಾಗ ಒಂದು ಸರಳ ರೇಖೆಗೆ ಬಂದಾಗ ಇದರ ನೆರಳು ಅದ್ರ ಮೇಲೆ ಬೀಳುವಂಥದ್ದು ಅಥವಾ ಅದರ ನೆರಳು ಇದ್ರ ಮೇಲೆ ಬೀಳುವಂಥದ್ದು ಸಹಜ ಇದಕ್ಕೊಂದು ದೊಡ್ಡ ಕಥೆ ಕಟ್ಟಿ ದೊಡ್ಡ ಭಯಂಕರ ಬೂತ್ಗಳನ್ನ ಬಿಟ್ಟು ಅದಕ್ಕೊಂದು ಬೂತಿ ಸೃಷ್ಟಿ ಮಾಡಿ ಏನು ನೂರೈವತ್ತು ಕೆ ಜಿ ಮುನ್ನೂರು ಮುನ್ನೂರು ಕೆ ಜಿ ಇರ್ತಕ್ಕಂಥ ಗುರುಗಳೆಲ್ಲ ಬಂದು ಟಿ ವಿನಲ್ಲಿ ಕೂತ್ಕೊಂಡು ಈ ನಕ್ಷತ್ರದವ್ರಿಗೆ ಹಂಗಾಗುತ್ತೆ ಈ ಗ್ರಹದವ್ರಿಗೆ ಹಿಂಗಾಗುತ್ತೆ ಈ ರಾಶಿಯವ್ರಿಗೆ ಹಂಗಾಗಿಬಿಡ್ತದೆ ಹಿಂಗಾಗಿಬಿಡ್ತದೆ ಎಲ್ಲ ಮಂಗನ್ ಮಾಡಿಬಿಡ್ತಾರೆ ಎಲ್ಲರನ್ನೂ ಮಂಗನ ಮಾಡಿ ಜೇಬು ತುಂಬಿಸ್ಕೊಂಡು ಎಲ್ಲ ತಲೆಗಳಿಗೂ ಹುಳ ಬಿಟ್ಟು ಇವ್ರ ಮನೆ ಉದ್ಧಾರ ಮಾಡ್ಕೊಂತಾರೆ ಇದು ನಮ್ಮ ದೇಶಕ್ಕೆ ಹವಮಾನ ನಮ್ಮ ದೇಶಕ್ಕೆ ಹವಮಾನ ಇಂಥದನ್ನೆಲ್ಲ ನಂಬಿಕೊಂಡು ನಾವು ಇಂಥ ಒಂದು ವಿಜ್ಞಾನ ಯುಗದಲ್ಲಿ ಇಂತಹ ಒಂದು ವಿಜ್ಞಾನ ಯುಗದಲ್ಲಿ ಇವನ್ನೆಲ್ಲ ನಂಬ್ಕೊಂಡು ಕುತ್ಕೊಂಡಿದ್ದೀವಿ ಅಂತಂತಂದರೆ ಇನ್ನು ಎಂಥ ತಿಳುವಳಿಕೆ ಇದೆ ನಮಗೆ ಯಾಕೆ ನಮಗೆ ವಿಚಾರವಾದ ಬರ್ತಾ ಇಲ್ಲ ನಮ್ಮ ಸ್ವಂತಿಕೆ ಬುದ್ಧಿ ಏನಾಯಿತು ನಮಗೆ ಬಸವಣ್ಣನವರು ಬಸವಾದಿ ಶಿವಶರಣರು ಅಷ್ಟು ಅರಿವನ್ನು ನಮಗೆ ಕೊಟ್ಟು ಹೋಗಿದ್ರು ಕೂಡ ಇನ್ನೂ ನಮಗೆ ಅರಿವಾಗ್ತಾ ಇಲ್ಲವಲ್ಲ ಇನ್ನು ಮೂಢನಂಬಿಕೆಗಳ ಮುದ್ದೆ ಹಾಗೆ ನಾವು ಬದುಕ್ತಾ ಇದ್ದೀವಿ ಅಂತಂದರೆ ನಮ್ಮ ಇನ್ನೆಂಥ ಅಜ್ಞಾನಿಗಳು ನಮಗೆ ಯಾವಾಗ ನಮ್ಗೆ ಅರಿವು ಬರ್ತದೆ ನಮಗೆ ಪ್ರಜ್ಞೆ ಯಾವಾಗ ಬರ್ತದೆ ನಮಗೆ ವಿಚಾರವಾದಗಳು ಯಾವಾಗ ಬರ್ತದೆ ಆದ್ದರಿಂದ ದಯವಿಟ್ಟು ಯಾರೂ ಕೂಡ ಗ್ರಹಣವನ್ನು ನಂಬಬೇಡಿ ಜ್ಯೋತಿಷ್ಯವನ್ನು ನಂಬಬೇಡಿ ಈ ಗುಡಿಗಳಿಗೆ ಬೀಗ ಹಾಕ್ತಾರಲ್ಲ ಆ ಬೀಗ ಹಾಕೋ ಗು ಗುಡಿಗಳಿದೆಯಲ್ಲ ಆ ಗುಡಿಗಳಿರ್ತಕ್ಕಂಥವು ಯಾವ ದೇವ್ರುಗಳು ಅಲ್ಲ ಅವೆಲ್ಲ ಅಸತ್ಯ ದೇವ್ರುಗಳು ಅಂತ ನೀವು ತಿಳ್ಕೊಳ್ಳಿ ಆ ನಿರಾಕಾರ ಪರಮಾತ್ಮ ಶಿವನನ್ನು ನೀವೆಲ್ಲರೂ ನಂಬ್ಕೊಳ್ಳಿ ಇವತ್ತು ಸೂರ್ಯನಿಗೊಂದು ದೇವಸ್ಥಾನ ಕಟ್ತೀವಿ ಅಂತಂದರೆ ಅಂಥ ಪ್ರಕಾಶಮಯವಾದಂತಹ ಆ ಜಗತ್ತನ್ನೇ ಬೆಳಕ್ತಾಯಿರ್ತಕ್ಕಂಥ ದೀಪ ಅದು ಆಕಾಶ ದೀಪ ದೇವರು ಸೃಷ್ಟಿ ಮಾಡಿರ್ತಕ್ಕಂಥ ಆಕಾಶ ದೀಪ ಅದು ಸೂರ್ಯ ಆ ಸೂರ್ಯನಾಗೆ ಒಂದು ಗುಡಿ ಕಟ್ತೀವಿ ಅಂತಂತಂದ್ರೇ ನಮ್ಮ ಕೈಯಲ್ಲಿ ಆಗಲ್ಲ ಅಂದಾಗ ದೇವರಿಗೆ ಒಂದು ಗುಡಿ ಕಟ್ತೀವಿ ಅಂತಂದರೆ ಇದು ಅಪಹಾಸ್ಯ ಆಗುತ್ತೆ ಸ್ವಲ್ಪ ಬುದ್ಧಿ ಉಪಯೋಗಿಸೋಣ ಬುದ್ಧಿ ಉಪಯೋಗಿಸಿ ನಾವು ನವನಾಗರಿಕ ಜನಾಗಿ ಬದುಕೋಣ ಸೈನ್ಸ್ಗೆ ಹತ್ರವಾಗಿ ಬದುಕೋಣ ನಾವೇನು ಯಾರನ್ನೋ ಬೈಬೇಕು ಅಥವಾ ಇನ್ಯಾರನೋ ಒಬ್ಬರು ನಿಂದನೆ ಮಾಡಬೇಕು ಅನ್ನೋಂಥದ್ದು ನಮ್ಗೆ ಏನು ಇಲ್ಲ ನಾವು ಯಾವಾಗಲೂ ಕೂಡ ಸೈನ್ಸ್ ಪರವಾಗಿ ನಿಲ್ಲಬೇಕು ವಿಜ್ಞಾನದ ವಿಜ್ಞಾನದಲ್ಲಿ ಪ್ರಾಕ್ಟಿಕಲ್ಲಾಗಿ ಅದು ನಂಬಂಗಿರಬೇಕು ಇವತ್ತು ನಮ್ಮ ಶರಣರು ಹೇಳ್ತಾರೆ ನಮ್ಮ ಶರಣರು ಹೇಳೋದ್ರೂ ಕೂಡ ಲಿಂಗ ಮೆಚ್ಚಿ ಅನ್ನಬೇಕು ಅಷ್ಟೇ ಅಲ್ಲ ನೀವು ವಿಜ್ಞಾನದಲ್ಲೂ ತೊಗೊಂಡೋಗಿ ಹೇಳಿದ್ರೂ ಕೂಡ ವಿಜ್ಞಾನನ ಕೂಡ ಒಪ್ಪುತ್ತೆ ಅಂತಹ ವೈಚಾರಿಕ ವಿಚಾರಗಳನ್ನು ನಂಬೇಕೇ ಹೊರತು ವೈಚಾರಿಕ ರಹಿತವಾದಂತಹ ಈ ಅಜ್ಞಾನದ ನಂಬಿಕೆಗಳನ್ನು ನಾವು ನಂಬೋದು ಬಿಟ್ಟರೆ ನಾವು ಉದ್ಧಾರ ಆಗ್ತೀವಿ ಇಲ್ಲ ಅಂತಂದರೆ ಹೊರದೇಶದವರ ದೃಷ್ಟಿಯಲ್ಲಿ ನಾವಿನ್ನು ಎಲ್ ಕೆ ಜಿ ಬಿಡ್ತೀವಿ ಎಲ್ ಕೆ ಜಿ ಯು ಕೆ ಜಿ ವಿರಾಗಿಬಿಡ್ತೀವಿ